ಒಂದು ಕಾಲದಲ್ಲಿ ಕಾಡಿನ ಮಧ್ಯೆ ವೃದ್ಧ ಆನೆ ಒಂದಿತ್ತು. ಅವಳ ಹೆಸರು ಅರಿಯ. ಆಕೆಗೆ ಒಂದು ಮಾಯಾಜಾಲದ ವಲೆ, ವೃತ್ತ ಇತ್ತು. ಆ ವಲೆ ಯಾವುದಾದರೂ ಪ್ರಾಣಿಗೆ ಹಾಕಿದರೆ ಆ ಪ್ರಾಣಿ ಒಂದು ಗಂಟೆಗೆ ಮಾನವ ಬುದ್ಧಿ ಹೊಂದುತ್ತಿತ್ತು, ಮಾತನಾಡಬಹುದಿತ್ತು, ಯೋಚಿಸಬಹುದಿತ್ತು.
ಒಂದು ದಿನ ಅರಿಯ ಆ ವಲೆಯನ್ನು ಆಟವಾಡುತ್ತಾ ತನ್ನ ಸ್ನೇಹಿತ ಗಾಣೆ ಎಂಬ ಕಾಗೆಗೂ ತೋರಿಸಿತು. ಈ ವಲೆ ವಿಶೇಷ ಎಂದಿತು. ಗಾಣೆ ನಂಬಲಿಲ್ಲ. ಅರಿಯ ಗಾಣೆ ಮೇಲೆ ವಲೆ ಹಾಕಿತು. ಕ್ಷಣವೆಂದು ಗಾಣೆ ಮಾತಾಡಲು ಶುರುಮಾಡಿತು.
ಮರುದಿನ ಒಂದು ಜಿಂಕೆ ಹೆಸರದು ಮಾರು ಗಾಯಗೊಂಡಿತ್ತು. ಆಕೆಗೆ ಏನು ಬೇಕೋ ಅರ್ಥವಾಗುತ್ತಿರಲಿಲ್ಲ. ಅರಿಯ ಜಿಂಕೆಯ ಮೇಲೆ ವಲೆಯನ್ನು ಹಾಕಿತು. ಮಾರು ಮಾತನಾಡಿ ತನ್ನ ನೋವನ್ನು ಹೇಳಿತು. ಇತರ ಪ್ರಾಣಿಗಳು ಸೇರಿ ಮಾರುಗೆ ಚಿಕಿತ್ಸೆ ನೀಡಿದವು.
ಒಂದು ಶಕಟಾಲಿ ಚಿಟ್ಟೆ, ಹೆಸರು ಚಿನು, ಆ ವಲೆಯ ಶಕ್ತಿ ದುರ್ಬಳಕೆ ಮಾಡುವ ಪ್ರಯತ್ನವನ್ನ ಮಾಡಿದಳು. ಅದು ಎಲ್ಲ ಪ್ರಾಣಿಗಳ ಭಯಕ್ಕೆ ಕಾರಣವಾಯಿತು. ಆದರೆ ಅರಿಯಾ ಕಾಲಿಗಿಂತಲೂ ಬುದ್ಧಿವಂತಿಯಾಗಿದ್ದು ಚಿನುವ ಯೋಜನೆಗೆ ತಡೆಯೊಡ್ಡಿತು.
ಒಂದು ದಿನ ಒಲೆ ಬಿಳುಕು ಹೊಡೆದು ಮುರಿಯಿತು. ಆದರೆ ತಕ್ಷಣವೇ ಅರಿಯ ಬುದ್ಧಿವಾದ ಮಾತುಗಳನ್ನಾಡಿತು. ನಾವು ಬುದ್ಧಿವಂತಿಕೆಯ ಒಲೆಗೆ ಅವಲಂಬಿತರಾಗಬೇಡ. ನಮಗೆಲ್ಲ ಹೃದಯವಿದೆ, ಸಹಾನುಭೂತಿಯಿದೆ, ಅದೇ ನಿಜವಾದ ಮಾಯ. ಎಲ್ಲ ಪ್ರಾಣಿಗಳು ಒಟ್ಟಾಗಿ ಕೂಗಿಬಿಟ್ಟವು, ಹೌದು, ಒಗ್ಗಟ್ಟೇ ಶಕ್ತಿ.